ಚಳ್ಳಕೆರೆ ತಾಲೂಕಿನ ವಿವಿಧ ಗ್ರಾಮಗಳ ಪ್ರದೇಶಗಳಲ್ಲಿ ದೀಪಾವಳಿ ಹಬ್ಬದ ಬದಲಾಗಿ ದೀವಣಿಗೆ ಹಬ್ಬ ಆಚರಣೆ ಮಾಡಲು ಮಂಗಳವಾರ ಅಮಾವಾಸ್ಯೆಯಿಂದ ಚಾಲನೆ ದೊರೆಯಲಿದೆ. ದೀಪಾವಳಿ ಹಬ್ಬದ ಆಚರಣೆ ಇಲ್ಲಿ ಕೇವಲ ನಗರಗಳಿಗೆ ಮಾತ್ರ ಸೀಮಿತವಾಗಿದ್ದು, ಹಳ್ಳಿಗಳಲ್ಲಿ ದೀಪಾವಳಿ ಹಬ್ಬ ಆಚರಣೆ ಅಷ್ಟಾಗಿಲ್ಲ. ದೀವಣಿಗೆ ಹಬ್ಬದ ಹೆಸರಿನಲ್ಲಿ ಆಚರಣೆ ಎತ್ತುಗಳಿಗೆ ಶೃಂಗಾರ ಮಾಡಿ ಆಚರಣೆ ಮಾಡಲಾಗುತ್ತದೆ. ಮಂಗಳವಾರ ಅಮಾವಾಸ್ಯೆ ಮುಗಿದ ನಂತರ ಹಳ್ಳಿಗಳಲ್ಲಿ ದೀವಣಿಗೆ ಹಬ್ಬಗಳ ಸಾಲು. ಒಂದೇ ದಿನ ದೀವಣಿಗೆ ಆಚರಿಸದೆ ಆಯಾ ಹಳ್ಳಿಯ ಮುಖಂಡರ ತೀರ್ಮಾನದಂತೆ ಆಯಾ ವಾರದ ದಿನ ಹಬ್ಬ ಆಚರಿಸುತ್ತಾರೆ. ಹಬ್ಬಕ್ಕೆ 3 ದಿನ ಮುಂಚೆ ಗೊಲ್ಲರ ಸಂಪ್ರದಾಯಕ್ಕೆ ಸೇರಿದ ಇಕ್ಕಟ್ಟಿಗೌಡ ಅಡವಿಯಲ್ಲಿ ಸಿಗುವ ತಂಗಟೆ ಹೂವು ತಂದು ಗ್ರಾಮದ ಎಲ್ಲ ದೇವಸ್ಥಾನಗಳಿಗೆ ಮೊದಲು ಹಾಕಿ, ನಂತರ ಬುಡ್ಡೆಕಲ್ಲಿಗೆ ಹಾಕಿ, ನಂತರ ಗ್ರಾಮಗಳ ಪ್ರತಿ ಮನೆಗಳ ಬಾಗಿಲಿಗೆ ಚೆಲ್ಲಿ ಹೋಗುತ್ತಾರೆ. ಹೀಗೆ ತಂಗಟೆ ಹೂವು ಚೆಲ್ಲಿದ ರಾತ್ರಿಯಿಂದ ಕಂಬಳಿ ಕೊಪ್ಪೆ ಹಾಕಿಕೊಂಡು ಮಣ್ಣಿನ ಎಣ್ಣೆ ದೀಪ ಹಿಡಿದುಕೊಂಡು ಅಂಟಿ ಪಿಂಟಿ ಎಂಬ ಹಾಡಿನ ಸಂಪ್ರದಾಯ ಆರಂಭವಾಗುತ್ತೆ. ಊರ ಹೊರಗೆ ಗ್ರಾಮದ ಒಂಬತ್ತು ಜನ ಆಯಾಗಾರರು ಕಳ್ಳೆ ಮುಳ್ಳು ಜಾತಿಯ ಬೇಲಿ ಕಡಿದು ಈಡು ಮುಳ್ಳಿನ ಗೂಡನ್ನ ಕಟ್ಟುತ್ತಾರೆ. ಗೊಲ್ಲ ಸಂಪ್ರದಾಯದ ಇಕ್ಕಟ್ಟಿಗೌಡರು ಪೂಜೆ ನಂತರ ಮುಳ್ಳಿನ ಗೂಡಿಗೆ ಬೆಂಕಿ ಹಚ್ಚಿ ಶೃಂಗಾರಗೊಳಿಸಿದ ಎತ್ತುಗಳನ್ನ ಸುತ್ತುವರಿಸಿ ಪೂಜೆ ಸಲ್ಲಿಸಿ ನಂತರ ಕಿಚ್ಚಿನ ಪೂಜೆಗೆಂದು ಮಾಡಿದ ಎಡೆಯ ಅನ್ನ ಕಲಸಿದ ಮುಸರೆ ತಂದು ರೈತರು ತಮ್ಮ ಜಮೀನುಗಳಿಗೆ ಹಾಕಿದರೆ ಬೆಳೆಗೆ ಯಾವುದೇ ಕೀಟ ರೋಗಬಾಧೆ ಹಾಗೂ ಯಾವುದೇ ದೃಷ್ಟಿ ಬೀಳುವುದಿಲ್ಲ. ಜೊತೆಗೆ ಬೆಳೆಯು ಹುಲುಸಾಗಿ ಬರುತ್ತದೆ ಎಂಬ ನಂಬಿಕೆ ಜನರಲ್ಲಿ ಮನೆ ಮಾಡಿದೆ.